ಹಾ, ಕಡ್ಡಿ ಕಡ್ಡಿಲಿ ಎಸಿರಿ, ಕಡ್ಡಿಲಿ ಒಂದ್ ಕಡ್ಡಿ ಎತ್ಕೊಳ್ಳಿ, ಕೈ ಹಾಕ್ಬೇಡಿ. ಯಾವ್ದಾರ ಒಂದ್ ಕಡ್ಡಿ ಎತ್ಕೊಳ್ಳಿ ಗೌಡ್ರೆ. ಬದುಕಿದ್ದ? ಯಾವ್ದು ಬದುಕಿದ್ದ? ಒಂದ್ ಕಡ್ಡಿ ಎತ್ಕೊಳ್ಳಿ ಹೇಳ್ತೀನಿ, ದೊಡ್ಡದೊಂದ್ ಕಡ್ಡಿ ಎತ್ಕೊಳ್ಳಿ, ಮುರ್ಕೊಳ್ಳಿ ಅಲ್ಲಿ. ತಳ್ಬಿಡಿ ತಳ್ಬಿಡಿ ಗೌಡ್ರೆ. ಏಟಾಗಿದ್ದ? ಇಲ್ಲೊಂದು ಹಾವು ರಸ್ತೆಯಲ್ಲಿ ಬಿದ್ದಿದೆ. ಸೊ ಇದನ್ನ ತೆರವುಗೊಳಿಸ್ತಕ್ಕಂಥ ಕಾರ್ಯವನ್ನ ನಮ್ಮ ಚಿಕ್ಕವ್ರು ಮಾಡ್ತಾ ಇದ್ದಾರೆ. ಅಯ್ಯೋ, ಯಾವ್ದು ಹಾವು ಇದು? ಅಲ್ಲಿಗೆ ಎತ್ಕೋತಿದ್ರೆ ಗೌಡ್ರೆ? ಅಯ್ಯೋ ಶಿವ, ಇಲ್ಲೇ ಒಂದ್ ಕಡ್ಡಿ ಮುರ್ಕೊಳ್ಬಿಟ್ಟು ಅಲ್ಲಿಗೆ ಹೋಗಿದಾರಲ್ಲ. ಸ್ವಲ್ಪ ಸೈಡ್.
ಚಾನಲ್ ಅವರಲ್ಲ ನೀವು?
ಹಾ, ಬನ್ನಿ ಬನ್ನಿ ಗೌಡ್ರಿ, ಇಲ್ಲೇ ಅದ. ಏ ನೋಡಿಲ್ಲ ಅದ, ಬನ್ನಿ. ಇದು ಯಾತ್ಕೆ ತಳ್ಬಿಡಪ್ಪ, ಅಷ್ಟು ದೂರ ಹೋಗಿದಾರಲ್ಲ. ಹಾ ಬಿಡಿ ಬಿಡಿ, ಇಲ್ಲೇ ಅದ, ತಳ್ಳಪ್ಪ. ಪಾಪ ಛ, ಕ್ಯಾರ್ಯಾವು ಆ ಕಡೆನೇ ತಳ್ಬಿಡು, ಆ ಕಡೆ. ಇಲ್ಲ ಇಲ್ಲ, ಕ್ಯಾರ್ಯಾವು ನೋಡ, ಕೆರೆ ಒಳಕ್ಕೆ ಎಸ್ಬಿಡು, ಬದುಕ್ರು ಬದುಕ್ಬೋದು, ಆಗಲ್ಲ. ಇರೋಣ ಇರೋಣ ಒಂದ್ ನಿಮಿಷ. ಬಣ್ಣ ಬಣ್ಣ ನೀ ಬಂಬುಣ. ಎಳಕ್ ಎಳ್ಕ ಆ ಕಡೆ ಎಳ್ಕ ಬಿಡಪ್ಪ. ಇಲ್ಲ ಇಲ್ಲ, ಎಳ್ಕ ಬಿಡು, ಎಳ್ಕ ಬಿಡು. ಹಂಗೆ ಹಂಗೆ ಎಳ್ಕೊ. ರಸ್ಬಿಟ್ರು ಅದು ಬೇರೆ. ಎಳ್ಕ ಎಳ್ಕ ಆ ಕಡೆ. ಹಾ ಹಂಗೆ ಹಂಗೆ ಎಳ್ದೆ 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 ನೋಡ್ಲೆ, ಆ ಕೆರೆಗೆ ಹಾಕ್ಬಿಟ್ರೆ ಚೆನ್ನಾಗಿರೋದು ಕಣ. ಎತ್ಕಪ್ಪ ಹಂಗೆ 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 ಎತ್ಕಪ್ಪಮ್ಮ. ಏನಪ್ಪ? ಹೌದಾ?
ಕುಡ್ದಂತೆ ಲೇಟ್ ಆಗುತ್ತೆ.
ಓ, ನೀರು ಕುಡಿತೆ ಅಂತವಾ? ಸ ಓಕೆ. ಹಾಂ, ಅಲ್ಲ, ನೀರು ಗೀರಕ್ಕೆ ಜೀವ ಉಳಿಯೋದೇನೋ ಅಂತ.
ಇಲ್ಲ, ಉಳಿಯ ಉಳ್ದ.
ಉಳಿಯಲ್ಲ. ಹಾಂ ಹ್ಞೂ, ಛೇ ಪಾಪ, ಹೊಟ್ಟೆ ಉರಿತ್ತೆ. ಏನು ಮಾಡೋದು? ಅದು ಏನು ಕೆರೆ ಅವು, ವಿಷ ಇಲ್ಲ ಅದರಲ್ಲಿ.
ವಿಷ ಇಲ್ಲ.
ಹ್ಞೂ, ಒಂಚೂರು ವಿಷ ಇಲ್ಲ ಅದರಲ್ಲಿ.
ಇಲ್ಲ ಸರ್, ಒಂದೇಟು ಕ್ಲೋಸ್ ಅದ ಕಚ್ಬಿಟ್ರೆ.
ಬಾಲ್ಯ ಹೋದ್ರೆ
ಏ ಇಲ್ಲ ಗೌಡ್ರೆ, ವಿಷ ಇಲ್ಲ ಅದ್ರಲ್ಲಿ.
ಬಿಸಿನಿಲ್ಲ.
ಹಾಂ, ಕೆರೆಯಲ್ಲಿ ವಿಷ ಇಲ್ಲ. ನಮಗೆ ನಾಗರಾವು ವಿಷ, ಮತ್ತು ಈ ಕಟ್ಟುಮಂಡ್ಲ ಅಂತ ಬರ್ತದೆ, ಅದು ಭಯಂಕರ ವಿಷ.
ಹಾಂ
ಅದು ಕಟ್ಟುಮಂಡ್ಲ ಅದು ತುಂಬ ಡೇಂಜರು.
ಹಾಂ ಡೇಂಜರು ನಮ್ಮ ಊಟಗಳು ಸೇರಿಸ್ತೀವಿ.
ಇದು ಕ್ಯಾರೆವು ಇದೆಲ್ಲ ವಿಷ ಇಲ್ಲ. ಸೊ ವಾಹನ ಸವಾರರು ಸ್ವಲ್ಪ ನೋಡ್ಕೊಂಡು ಹೋಗ್ರಪ್ಪ ಅಷ್ಟೇ, ಇನ್ನೇನು ಹೇಳೋಕ್ಕಾಗಲ್ಲ.